ನಮ್ಮ ಅಣ್ಣ ಮಂಜಣ್ಣ ಅವ್ರ ಬರ್ತಡೇ. ಅಣ್ಣ, ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಸದಾಕಾಲ ನಗ್ನಗ್ತಿರಂಗೆ ಮಾಡಲಿ. ನಿಮ್ಮ ಕನಸುಗಳೆಲ್ಲ ಇವತ್ತಿಂದ ದುಪ್ಪಟ್ಟಾಗಲಿ.
ಬುಕ್ಕಸಾಗರ ಮಂಜಣ್ಣ ಎಂದರೆ ಅಪಾರ ಸ್ನೇಹ ಬಳಗ ಹಾಗೂ ಯುವಕರ ಆಶಾಕಿರಣ ಹಾಗೂ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು.
ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡಿಕೊಂಡು ಆರೋಗ್ಯವಂತರಾಗಿ, ಆಯುಷ್ಯವಂತರಾಗಿ, ಯಶಸ್ಸು, ಕೀರ್ತಿ, ಅಭಿವೃದ್ಧಿ ಸಿಗಲಿ, ಮುಂದೆ ಬುಕ್ಕಸಾಗರ ಪಂಚಾಯಿತಿ ಅಧ್ಯಕ್ಷರಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕೋರ್ತಾ.
ಮಂಜಣ್ಣ ಬುಕ್ಕಸಾಗರ ಮಂಜಣ್ಣ ಅನ್ನೋದಕ್ಕಿಂತ ಅವರು ಪಾಣಿ ಮಂಜಣ್ಣ ತುಂಬ ಫೇಮಸ್ ಆಗಿದ್ದಾರೆ. ಅವರು ಇಲ್ಲಿ ಯಾರ್ಯಾರು ನೆರೆದಿದ್ದಾರೆ ನೋಡಬೇಕು ಹೊರಗಡೆ ನೀವು ಜನನ. ಪಕ್ಷಾತೀತವಾಗಿ ಎಲ್ಲರೂ ಮೆರೆದು, ಎಲ್ಲರೂ ಇಲ್ಲಿ ನೆರೆದು ಅವರಿಗೆ ತುಂಬ ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದಾರೆ.
ಮಂಜಣ್ಣನವರು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯಿಂದ ಶುಭಾಶಯಗಳನ್ನು ಕೋರ್ತೇವೆ.
ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ರಾಜ್ಯ ಗೌರವ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರು ಏನೇ ದಿನ ಅವರಿಗೆ ಜನ್ಮದಿನದ ಅಂಗವಾಗಿ ಸಾವಿರಾರು ಯುವಕರು, ಸ್ನೇಹಿತರು, ಅವರ ಅಭಿಮಾನಿಗಳು ಬಂದು ಬಹಳ ಅರ್ಥಪೂರ್ಣ.
ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತೋಷ್ ರವರು ಬುಕ್ಕಸಾಗರ ಮಂಜುನಾಥ್ ರವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು. ಆನೇಕಲ್ ತಾಲೂಕಿನ ಜಿಗಣಿ ಹೋಬಳಿ ಬುಕ್ಕಸಾಗರ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಪಾಣಿ ಮಂಜುನಾಥ್ ರವರ ಹುಟ್ಟುಹಬ್ಬವನ್ನು ಸ್ನೇಹಿತರು, ಹಿತೈಷಿಗಳು, ಅಭಿಮಾನಿಗಳು ಸೇರಿ ಹುಟ್ಟುಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ಇನ್ನು ಪಾಣಿ ಮಂಜುನಾಥ್ ರವರ ಹುಟ್ಟುಹಬ್ಬಕ್ಕೆ ಕಾಮಿಡಿ ಕಿಲಾಡಿ ಹಾಗೂ ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತೋಷ್ ಭಾಗಿಯಾಗಿ ಅಭಿನಂದನೆಗಳನ್ನು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ಪ್ರದೇಶದ ಕುರುಬರ ವೇದಿಕೆ ರಾಜ್ಯಾಧ್ಯಕ್ಷ ಕೋನಸಂದ್ರ ಅಶ್ವಥ್, ಸಂಚಾಲಕ ವಾಬಸಂದ್ರ ಅಶೋಕ್, ಕ್ಯಾಲಸನಹಳ್ಳಿ ರಮೇಶ್, ನೆಸೆನೂರು ಪಾಪಣ್ಣ, ಶೇಖರ್, ಶಶಿಶೇಖರ್, ನಾಗೇಶ್, ಸಿಡಿಹೊಸಕೋಟೆ ಗ್ರಾಮದ ಸದಸ್ಯ ಮುನಿಕೃಷ್ಣಪ್ಪ, ಅನೇಕ ಸ್ನೇಹಿತರು, ಗ್ರಾಮಸ್ಥರು, ಅಭಿಮಾನಿಗಳು ಭಾಗಿಯಾಗಿ ಅಭಿನಂದನೆಗಳನ್ನು ತಿಳಿಸಿದರು.
ನಮಸ್ಕಾರ. ಇವತ್ತು ನಮ್ಮ ಅಣ್ಣ ಮಂಜಣ್ಣ ಅವ್ರ ಬರ್ತಡೇ. ಅಣ್ಣ, ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಸದಾಕಾಲ ನಗ್ನಗ್ತಾರ ಮಾಡಲಿ. ನಿಮ್ಮ ಕನಸುಗಳೆಲ್ಲ ಇವತ್ತಿಂದ ದುಪ್ಪಟ್ಟಾಗಲಿ, ನೀವು ಅನ್ಕೊಂಡಿರೋದೆಲ್ಲ ಈಡೇರಲಿ. ಅಣ್ಣ ಯಾವಾಗಲೂ ಹಿಂಗೆ ನಗ್ನಗ್ತಾ ಇರಬೇಕು. ಇವತ್ತು ಬರ್ತಡೇಗೆ ಬಂದಿದ್ದು ಭಾರಿ ಖುಷಿ ಆಯಿತು. ಅಣ್ಣ ಯಾವಾಗಲೂ ಹಿಂಗೆ ನಗ್ಮುಗ್ತಲೇ ಇರ್ತಾರೆ. ಇದೇ ನಗು ಕೊನೆಯವರೆಗೂ ಲೈಫಲ್ಲಿ ಎಲ್ಲ ಗೆಲುವು ಸಿಗಲಿ ಅಂತಲೇ ನಾನು ಆ ಭಗವಂತನಲ್ಲಿ ಬೇಡ್ಕೊತೀನಿ. ಅಣ್ಣ ಒಳ್ಳೇದಾಗ್ಲಿ ಅಣ್ಣ. ಇವತ್ತು ನಮ್ಮೆಲ್ರಿಗೂ ಒಂಥರ ಹಬ್ಬ ಅಂತಲೇ ಹೇಳ್ಬೋದು ಅಣ್ಣನ ಬರ್ತಡೇ. ಒಳ್ಳೇದಾಗಲಿ. Thank you, ಧನ್ಯವಾದಗಳು.
ಈ ದಿನ ನಮ್ಮ ಈ ಭಾಗದಲ್ಲಿ ತುಂಬ ವಿಶೇಷವಾದ ದಿನ. ಮಂಜಣ್ಣ ಬುಕ್ಸಾರ ಮಂಜಣ್ಣ ಅನ್ನೋದಕ್ಕಿಂತ ಅವರು ಪಾಣಿ ಮಂಜಣ್ಣ ತುಂಬ ಫೇಮಸ್ ಆಗಿದ್ದಾರೆ. ಅವರು ಇಲ್ಲಿ ಯಾರ್ಯಾರು ನೆರೆದಿದ್ದಾರೆ ನೋಡಬೇಕು ಹೊರಗಡೆ ನೀವು ಜನನ. ಪಕ್ಷಾತೀತವಾಗಿ ಎಲ್ಲರೂ ಮೆರೆದು, ಎಲ್ಲರೂ ಇಲ್ಲಿ ನೆರೆದು ಅವರಿಗೆ ತುಂಬ ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಅವರು ಎಂಥ ಸಾಮಾನ್ಯ ಜನರಲ್ಲೂ ಕೂಡ ಎಷ್ಟು ಸಾಮಾನ್ಯರೇ ಸಾಮಾನ್ಯರಾಗಿರ್ತಾರೆ. ಆದರೆ ಅವ್ರು ನೋಡಿ ಖುಷಿಪಟ್ಟು ಇಲ್ಲಿ ಯಾರು ಅವ್ರನ್ನ ಒತ್ತಾಯ ಮಾಡೋಕ್ಕಿರ್ತಾರಲ್ಲ, ಅವರಾಗ ಅವ್ರು ಬಂದು ಅವ್ರನ್ನ ವಿಶ್ ಮಾಡೋದು ತುಂಬ ಖುಷಿ ಆಗುತ್ತೆ ನಮಗೂ ನೋಡೋಕ್ಕೆ. ದೇವರವರಿಗೆ ಆಯುಷು ಆರೋಗ್ಯ ಕೊಟ್ಟು ಇದೇ ಥರ ನೂರು ಕಾಲ ಸುಖ ಶಾಂತಿ ಕೀರ್ತಿಗಳು ಕೊಟ್ಟು ಆಶಿಸ್ಬೇಕಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ತೆ.
ಕಾಂಗ್ರೆಸ್ ಪಕ್ಷದ ಮುಖಂಡರು ಕಲ್ಲುಬಾಳು ಪಂಚಾಯಿತಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಬುಕ್ಕಸಾಗರದ ಮಂಜಣ್ಣ ಅಂತಲೇ ಹೆಚ್ಚಾಗಿ ಚಿರಪರಿಚಿತರಾಗಿರ್ತಕ್ಕಂಥ ಮಂಜಣ್ಣನವರು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯಿಂದ ಶುಭಾಶಯಗಳನ್ನು ಕೋರ್ತೇವೆ ಮತ್ತು ಹುಟ್ಟುಹಬ್ಬದ ಹಾರೈಕೆಗಳನ್ನು ಈ ಸಂದರ್ಭದಲ್ಲಿ ಕೋರಲಿಕ್ಕೆ ಇಷ್ಟಪಡ್ತೇವೆ. ಅವರಿಗೆ ಇದೇ ರೀತಿಯಾಗಿ ಜನಸ್ನೇಹಿಯಾಗಿ ಜನಪರವಾದ ಕೆಲಸಗಳನ್ನು, ಸಮಾಜಮುಖಿಯಾದ ಕೆಲಸಗಳನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಂಡು ಅವರು ಮುಂದೆ ಸಾಗಲಿ ಅಂತೇಳಿ ಈ ಮೂಲಕ ಅವರಿಗೆ ನಾವು ಶುಭಾಶಯಗಳನ್ನು ಕೋರ್ತೇವೆ.
ನಮ್ಮ ನೆಚ್ಚಿನ ಯುವ ನಾಯಕರು, ಆನೇಕಲ್ ತಾಲೂಕು ಭಾಗದ ಬಹಳ ಹೆಸರುವಾಸಿಯಾಗಿರ್ತಕ್ಕಂತಹ ಕಲ್ಲಬಾಳ ಪಂಚಾಯಿತಿಯ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ರಾಜ್ಯ ಗೌರವ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರು ಏನೇ ದಿನ ಅವರಿಗೆ ಜನ್ಮದಿನದ ಅಂಗವಾಗಿ ಸಾವಿರಾರು ಯುವಕರು, ಸ್ನೇಹಿತರು, ಅವರ ಅಭಿಮಾನಿಗಳು ಬಂದು ಬಹಳ ಅರ್ಥಪೂರ್ಣ ಇದೇ ರೀತಿ ಸಹ ಅವರಿಗೆ ಒಂದು ಜನಬೆಂಬಲವನ್ನು ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಹುಟ್ಟುಹಬ್ಬದ ಶುಭಾಶಯಗಳನ್ನು ಬುಕ್ಕಸಾಗರ ಮಂಜಣ್ಣನವರಿಗೆ, ಮತ್ತೊಂದು ಹೆಸರು ಪಾಣಿ ಮಂಜಣ್ಣ ಅಂತ, ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಈ ದಿನ ವಿಶೇಷವೇನೆಂದರೆ ನಮ್ಮ ಬುಕ್ಕಸಾಗರ ಮಂಜಣ್ಣ. ಬುಕ್ಕಸಾಗರ ಮಂಜಣ್ಣ ಎಂದರೆ ಅಪಾರ ಸ್ನೇಹ ಬಳಗ ಹಾಗೂ ಯುವಕರ ಆಶಾಕಿರಣ ಹಾಗೂ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು. ಇವರು ಮಾಡಿರುವ ಒಳ್ಳೆ ಗ್ರಾಮ ಪಂಚಾಯಿತಿಯಲ್ಲೇ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಾರೆ. ಎಲ್ಲ ಯುವಕರ ಆಶಾಕಿರಣದಾಗಿ ಅವರು ಎಲ್ಲ ಯುವಕರ ಮನೆಗಳಲ್ಲಿ ಹಾಗೂ ಎಲ್ಲ ಗ್ರಾಮಸ್ಥರ ಅವರು ಪರಿಚಿತರು. ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ಸಾವಿರಾರು ಜನ ಅಭಿಮಾನಿಗಳು ಇಲ್ಲಿ ನೆರವೇರುತ್ತಾರೆ. ಮಂಜಣ್ಣನವರಿಗೆ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಎಲ್ಲ ಮುಖಂಡರು ಹಾಗೂ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ವ ಸಮಾಜದ ಬಂಧುಗಳಿಂದ ಈ ದಿನ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಮಂಜಣ್ಣನವರಿಗೆ ಇನ್ನೂ ನೂರಾರು ವರ್ಷ ಬದುಕಿ ಅವರು ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಡಲಿ ಅಂತ ಅವರನ್ನು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಗೌರವಾಧ್ಯಕ್ಷರಾದಂಥ ಬುಕ್ಕಸಾಗರ ಮಂಜಣ್ಣ, ಪಾಣಿ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಬುಕ್ಕಸಾಗರ ಮಂಜಣ್ಣನವ್ರದ್ದು ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ದಾರೆ. ಎಲ್ಲ ಸ್ನೇಹಿತರನ್ನು ಒಳಗೊಂಡು ಅವರು ಇದೇ ರೀತಿ ನೂರಾರು ವರ್ಷ ಅವ್ರ ಹುಟ್ಟುಹಬ್ಬನ ಆಚರಣೆ ಮಾಡಿಕೊಂಡು ಆರೋಗ್ಯವಂತರಾಗಿ, ಆಯುಷ್ಯವಂತರಾಗಿ, ಯಶಸ್ಸು, ಕೀರ್ತಿ, ಅಭಿವೃದ್ಧಿ ಸಿಗಲಿ, ಮುಂದೆ ಬುಕ್ಕಸಾಗರ ಪಂಚಾಯಿತಿ ಅಧ್ಯಕ್ಷರಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. Happy birthday Manjanna.
ನನ್ನ ಹುಟ್ಟುಹಬ್ಬಕ್ಕೆ, 48ನೇ ಹುಟ್ಟುಹಬ್ಬಕ್ಕೆ ನಮ್ಮ ಗ್ರಾಮದಿಂದ ಹಿರಿಯರು, ಮುಖಂಡರುಗಳು, ಸ್ನೇಹಿತರುಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮದ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಮುಖಂಡರುಗಳು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಹಿರಿಯರು, ಕಿರಿಯರು, ಆಮೇಲೆ ನಮ್ಮ ಆತ್ಮೀಯ ಸ್ನೇಹಿತರುಗಳು ಎಲ್ಲರೂ ಬಂದು ನನಗೆ ಶುಭ ಕೋರಿದ್ದಾರೆ. ಈ ಶುಭ ಕೋರಿರೋದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಪಕ್ಷಾತೀತವಾಗಿ ಎಲ್ಲರೂ ಬಂದು ನಾನು ಹರಸಿ ಹಾರೈಸಿದ್ದಾರೆ. ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ.